Portfolio allocation ಅಂತ ಬಂದ್ರೆ ಯಾವತ್ತೂ ನೀವು ಒಂದೇ ಸೆಕ್ಟರ್ ಅಲ್ಲಿ investing ಮಾಡಬೇಡಿ. Minimum different different 5 to 6 different different sector ಅಲ್ಲಿ investing ಮಾಡಿ. 10 ಸ್ಟಾಕ್ಸ್ ಅಲ್ಲಿ investing ಮಾಡಿದ್ರೆ ಒಂದು ಸೆಕ್ಟರ್ಗೆ ಎಫೆಕ್ಟ್ ಆದ್ರೆ ಎಲ್ಲ ಸೆಕ್ಟರ್ಗೆ ಎಫೆಕ್ಟ್ ಆಗ್ಬೇಕಂತ ಏನಿಲ್ಲ. ಸೊ ನಿಮ್ಮ Portfolio ಪಾಸಿಟಿವ್ ಇರುತ್ತೆ. ಜೊತೆಗೆ ಒಂದೇ ಕಂಪ್ನಿ ಮೇಲೆ 8 to 10% investing ಮಾಡಿ. ಫಾರ್ ಎಕ್ಸಾಂಪಲ್ 10 ಕಂಪ್ನಿಲಿ 1 ಲಕ್ಷ investing ಮಾಡ್ಬೇಕಂತ ಅನ್ಕೊಂಡ್ರೆ ಒಂದೊಂದು ಕಂಪ್ನಿಲಿ 8,000 ರೂಪಾಯಿ 10,000 ರೂಪಾಯಿ investing ಮಾಡಿ. ಅಟ್ಲೀಸ್ಟ್ ಒಂದು ಕಂಪ್ನಿಲಿ 4% ಆದ್ರು investing ಮಾಡಲೇಬೇಕಾಗುತ್ತೆ. ಜೊತೆಗೆ ಒಂದು ಸೆಕ್ಟರ್ ಅಲ್ಲಿ 25% ಗಿಂತ ಜಾಸ್ತಿ investing ಮಾಡಕ್ ಹೋಗ್ಲೇಬೇಡಿ. 1 ಲಕ್ಷ investing ಮಾಡಿದ್ರೆ 25,000 ರೂಪಾಯಿಗಿಂತ ಜಾಸ್ತಿ ಒಂದೇ ಸೆಕ್ಟರ್ ಅಲ್ಲಿ investing ಮಾಡಬಾರ್ದು ಯಾವತ್ತು. Minimum different different 10 stocks pick ಮಾಡಿ. ಮ್ಯಾಕ್ಸಿಮಮ್ 15 ಸ್ಟಾಕ್ಸ್. ರಿಸ್ಕ್ ಮ್ಯಾನೇಜ್ಮೆಂಟ್ ಆಗುತ್ತೆ. ನೀವು ಪಿಕ್ ಮಾಡೋ ಸ್ಟಾಕ್ಸ್ ಅಲ್ಲಿ 5 ಸ್ಟಾಕ್ಸ್ ಮಲ್ಟಿ ಬ್ಯಾಗರ್ ಆದ್ರೆ, 10 ಕಂಪ್ನಿ ಪಿಕ್ ಮಾಡಿದ್ರೆ ಮಲ್ಟಿ ಬ್ಯಾಗರ್ ಆದ್ರೆ ಇನ್ವೆಸ್ಟ್ಮೆಂಟ್ Portfolio ಡಬಲ್ ಆಗುತ್ತೆ. 1 ಲಕ್ಷ ನೀವು 50-100 ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಿದ್ರೆ 1,000 ರೂಪಾಯಿ 2,000 ರೂಪಾಯಿ ಈ ತರ ಅದರಲ್ಲಿ 5 ಕಂಪ್ನಿ ಮಲ್ಟಿ ಬ್ಯಾಗರ್ ಆದ್ರೂ ಓವರ್ ಆಲ್ Portfolio ಅಷ್ಟನ್ನು ರಿಟರ್ನ್ಸ್ ಸಿಗೋದಿಲ್ಲ, ಇನ್ವೆಸ್ಟ್ಮೆಂಟ್ ಡಬಲ್ ಆಗೋದಿಲ್ಲ. ಸೊ ಇವೆಲ್ಲ ಸ್ವಲ್ಪ ಮೈಂಡಲ್ಲಿ ಇರಲಿ. ಜೊತೆಗೆ ಯಾವುದೇ ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡೋ ಮುಂಚೆ ಕಂಪನಿ ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಅದು ತುಂಬಾ ಕಂಪ್ನಿಗಳು ಎಕ್ಸಾಂಪಲ್ ಕೊಡ್ಬೋದು. ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ತುಂಬಾ ಸ್ಟ್ರಾಂಗ್ ಇರುತ್ತೆ, ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸ್ಕ್ಯಾಮು, ಫ್ರಾಡು ಈ ತರ ಮಾಡಿರ್ತಾರೆ. ಇದರಿಂದ ಫ್ಯೂಚರ್ ಅಲ್ಲಿ ಕಂಪನಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಯಾವ ರೀತಿ ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ಮಾಡಬೇಕು. ಫಸ್ಟ್ ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ಮಾಡಿ. ಸೊ ಈ ವಿಡಿಯೋದಿಂದ ಸ್ವಲ್ಪ ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಆ ಥರ ಅನ್ಸಿದ್ರೆ ಫಸ್ಟ್ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು.
इस बेचारे का कोई कसूर नहीं।
ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದ್ರೆ ಈಗಲೇ ಅಕೌಂಟ್ ಓಪನ್ ಮಾಡಿ. Link in description. Future ವಿಡಿಯೋಸ್ಗೋಸ್ಕರ channel subscribe ಆಗಿ. Thank you for watching.